ಕರೇನ್ರಿ. Balu Belagundi ಎಲ್ಲಿದ್ದೀರಿ? ಬರ್ರಿ ಬಾಳು. ಏನೋ ಚಪ್ಪಾಳೆ ಹೊಡಿಬೇಕಾ? ಹೌದಾ, ಚಪ್ಪಾಳೆ ಹೊಡಿಬೇಕಂದ್ರೆ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ. Balu Belagundi ಹಾಡಿರೋ ಯಾವ ಹಾಡು ಇಷ್ಟ ನಿಮ್ಗೆ? ಕರಿಯೋ ಸ್ವಲ್ಪ ಬಾಳು, ಕರಿಯೋ. ಜ್ಞಾನ ಜ್ಞಾನ ಜ್ಞಾನ. ಯಾವ ಹಾಡು ಇಷ್ಟ Balu Belagundi ಅವ್ರು ಹಾಡಿರೋದು ಸಾರಿಗಮಪದಲ್ಲಿ? ಎಸ್, ಈಗ Balu Belagundi ಅವರು ಬರ್ತಾರೆ. ಸಮಯನ ವ್ಯರ್ಥ ಮಾಡೋದ್ ಬೇಡ. Balu Belagundi ಎಲ್ಲಿದ್ರು ವೇದಿಕೆಗೆ ಬರ್ತಾ ಇದ್ದಾರೆ. ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ. Hanumantha Lamani ಅವ್ರನ್ನ ಕರೆನ್ರಿ ಮೊದಲಿಗೆ. ಈಗ Balu Belagundi ಅವರು. ಎಸ್ ಎಸ್ ಹಾಡಿಸ್ತೇನೆ. ಮಾವ ಸೌಂಡ್ ಈಗ ಬಂತ್ ನೋಡು. ಅಲ್ಲ, ಆಗಲೇ ಸೌಂಡ್ ಇಲ್ಲ ಇಲ್ಲ ಅಂತ ಹೇಳಕತ್ತಿದ್ದ, ಸೌಂಡ್ ಬಂತು ಒಂದ್ಸರಿ ಬರ್ಲಿ ಜೋರಾದ ಚಪ್ಪಾಳೆ. ಎಸ್, ಈ ಸೌಂಡ್ಗೋಸ್ಕರ ನಾವು ಆಗಲೇಂದ ಕಾಯ್ತಾ ಇದ್ವಿ, ಅದಕ್ಕೂ ಸಮಯ ಆಗಬೇಕಾಗಿತ್ತು ಅಲ್ವಾ? ಬಾಳವ್ರೆ, ನೀವು ಬಲ, ಇನ್ನ ನಿಮ್ಮ ಅಭಿಮಾನಿಗಳು ಬಲ. ಈಗ ಮಾತಾಡ್ರಿ.
ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದರಿ? ಬಾ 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 ಬಾ. ಅಲ್ಲಿ ಒಳಗ್ ಕೂತ ಆಗಲಿಂದ ನಿದ್ದೆ ಬರಾಕತ್ತಿದ್ವು, ಈ ಸೌಂಡ್ ಕೇಳಿ ನಿದ್ದೆನ ಹೋಗ್ಬಿಡ್ತ ನಂದ. ಚಾಲೂ ಮಾಡೋಣ್ರ. ಮೊಟ್ಟ ಮೊದಲನೇದಾಗಿ ಇಂಥ ಒಂದ ದೊಡ್ಡ ವೇದಿಕೆಯನ್ನ ಕಲ್ಪಿಸಿಕೊಟ್ಟಂತ ಎಲ್ಲ ನನ್ನ ಈ ವೇದಿಕೆಯ ಗುರು ಹಿರಿಯರಿಗೆ, ಹಂಗ ನಮ್ಮ ಎಂ ಎಲ್ ಎ ಸಾಹೇಬರಿಗೆ. ನಾವು ಎಷ್ಟೋ ಸಲ ಕಿತ್ತೂರು ಉತ್ಸವ ಅಂತೇಳಿ ಕೇಳ್ತಿದ್ವಿ. ಕಲಾವಿದರಿಗೆ ಒಂದ್ ಏನ ಆಸೆಪ್ಪ ಅಂತಂದ್ರ, ಒಂದು ದೊಡ್ಡ ದೊಡ್ಡ ವೇದಿಕೆಗಳ ಮ್ಯಾಗ ನಾವು ಕೂಡ ಒಂದರ ಹಾಡ ಹಾಡಿ ಬರ್ಬೇಕು ಅನ್ನುವಂಥದ ನಮ್ದೊಂದು ಆಸೆ ಇರ್ತದ. ಇವತ್ತ ಆ ಆಸೆ ಪ್ರಕಾರ ಕಿತ್ತೂರು ಉತ್ಸವ ಅನ್ನುವಂತ ಒಂದು ದೊಡ್ಡ ವೇದಿಕೆಯನ್ನು ನನಗೆ ಕಲ್ಪಿಸಿಕೊಟ್ಟಂತ ಇಲ್ಲಿ ಎಲ್ಲಾ ನನ್ನ ಗುರು ಹಿರಿಯರಿಗೂ ಕೂಡ ನನ್ನ ಕಡೆಯಿಂದ ಆ, ಹೃದಯಪೂರ್ವಕವಾದ ಧನ್ಯವಾದಗಳು. ಈಗ ಹಾಡುವಂತ ಹಾಡು ಯಾವ್ದಪ್ಪ ಅಂತಂದ್ರ, ಹುಟ್ಟಿದ ಊರಿಗೆ ಹೋದರ. ರೆಡಿ, ಒಂದ ನಿಮಿಷ.